ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಒಂದು ಸುಸ್ತ ಏನು ನೆನ್ನೆ ನಮ್ಮ ಸ್ನೇಹಿತರಾದಂಥ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಒಂದು ಹೇಳಿಕೆ ಹಾಗೂ ಒಂದು ಮಾಧ್ಯಮದ ನ್ಯೂಸನ್ನು ನೋಡಿದ್ರೆ ನಮ್ಮ ಸ್ನೇಹಿತರು ಅವರು ನಿಜವಾಗಲೂ ಅದನ್ನು ನೋಡಿ ತುಂಬ ನೋವಾಯಿತು ಕಾರಣ ಏನು ಅಂದರೆ ಮುಳುಬಾಗಲ್ ತಾಲೂಕಲ್ಲಿ ನಾರಾಯಣಗೌಡರು ಹತ್ತು ಜನ ಇಟ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಇದು ಯಾವ ಮಟ್ಟಕ್ಕಿದೆ ಅಂದರೆ ಮಾತು ತುಂಬ ನೋವು ತುಂಬ ನೋವಾಗ್ಬಿಡ್ತು ನಮಗೆ ಇದು ಆ್ಯಕ್ಚುಲಿ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವ್ರ ಮನಸ್ಸಿಂದ ಬಂದಿರೋ ಮಾತಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತದು ನಂಗೆ ಚೆನ್ನಾಗಿ ಗೊತ್ತದು ನಾನು ಅವಾಗ ಒಂದು ಸ್ಪಷ್ಟೀಕರಣ ಕೊಡೋಕ್ಕೆ ಇಷ್ಟಪಡ್ತೀನಿ ಈ ಈ ಸಂದರ್ಭದಲ್ಲಿ ನಮ್ಮ ಮುಳುಬಾಗಲ್ ತಾಲೂಕಲ್ಲಿ ತಾಲೂಕು ಆಡಳಿತ ಹೆಂಗಿದೆ ಅಂತ ನಮಗಿನ ಹೆಚ್ಚಾಗಿ ಚೆನ್ನಾಗಿ ನಿಮಗೆ ಗೊತ್ತು ನಮ್ಮ ಸ್ನೇಹಿತರಿಗೆ ಅಧಿಕಾರಿಗಳನ್ನ ಯಾರನ್ನೂ ಹೋಗಿ ಎದುರಿಸಿ ಬೆದರಿಸಿ ಕೆಲಸ ಮಾಡಿಸ್ಕೊಂಡು ಕೆಲಸ ಮಾಡ್ತಿರೋದ್ರೆ ಅವರು ಆಫ್ತಾ ಉಸಿರಿ ಮಾಡಿಕೊಂಡು ಹೋಗುವಂಥ ಚೀಪ್ ಮಟ್ಟಕ್ಕೆ ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹೆಸರು ಸೇನೆ ಬಂದಿಲ್ಲ ಬರೋದು ಇಲ್ಲ ನಾನು ಭಾಳಷ್ಟು ಸಲ ಹೇಳಿದ್ದೀನಿ ನಮ್ಗೆಲ್ರಿಗೂ ಹೇಳಿದ್ರೆ ಇವಾಗ ಹೇಳ್ತೀವಿ ನಾವು ರೈತ ಪರ ಹೋರಾಟಗಾರರು ನಮ್ಮನ್ನು ಕ್ವಶನ್ ಮಾಡಿದ್ದಾರೆ ನೀವು ಯಾವ ರೈತ ಕ್ವಶನ್ ಅವ್ರಿಗೆಲ್ಲ ಹೇಳಿದೀವಿ ರೈತ ಪರ ಹೋರಾಟಕ್ಕೆ ಅವ್ರ ಕಷ್ಟಕ್ಕೆ ಅವ್ರ ಬೆನ್ನೆಲೆಬಾಗಿಲು ನಿಲ್ಲೋಂಥ ವ್ಯಕ್ತಿಗಳು ನಾವು ನಿಮ್ಗೆಲ್ರಿಗೂ ಗೊತ್ತು ಎಷ್ಟೊಂದು ಹೋರಾಟಗಳು ಮಾಡಿದ್ದೀವಿ ಎಷ್ಟೊಂದು ಎಷ್ಟು ಜನಕ್ಕೆ ರೈತರಿಗೆ ನಾವು ಅವರಿಗೆ ಸಹಾಯ ಮಾಡಿದ್ದೀವಿ ಅವ್ರ ಹಿಂದೆ ನಾವು ಇದ್ದೀವಿ ಅಂತ ನಿಮಗೂ ಗೊತ್ತು ಇದು ಯಾಕೆ ಈ ರೀತಿ ನೀವು ಸ್ಟೇಟ್ಮೆಂಟ್ ಕೊಟ್ಟರು ನಮ್ಗೆ ಅರ್ಥ ಆಗ್ತಾ ಇಲ್ಲ ಈಗ ಅಧಿಕಾರಿಗಳೆಲ್ಲ ಚೆನ್ನಾಗಿದ್ದರೆ ದಿನ ಹೋಗಿ ಒಂದೊಂದು ಮೆಮರನ್ನು ಕೊಡೋವಂಥ ಅವಶ್ಯಕತೆ ಇರೋಲ್ಲ ಮುಳಬಾಗ ತಾಲೂಕಲ್ಲಿ ರೈತ ಸಂಘದಲ್ಲಿ ಯಾರು ವೇಳೆ ಯಾರೋ ಒಂದು ಜನ ಇದ್ದಾರೆ ಅಂದರೆ ಈ ಇರೋ ಹೆಸರುಗಳೆಲ್ಲ ಎತ್ಕೊಂಡು ಹೋಗೋದೇನು ಅನಫಿಷಿಯಲ್ಲಾಗಿ ಕೊಟ್ಟರೆ ಇವ್ರು ಯಾರು ನಮ್ಮ ಅಧಿಕಾರಿಗಳು ಸುಮ್ಮನೆ ಇರ್ತಾರಾ ಇರಲ್ಲ ಒಂದು ಬಾರಿ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಯಾರ್ಯಾರು ಇದ್ದಾರೆ ಮುಳಬಾಗ ತಾಲೂಕಲ್ಲಿ ಅನ್ನೋದನ್ನು ಮುಳಬಾಳು ತಾಲೂಕು ಅಧ್ಯಕ್ಷರು ಯರವಳ್ಳಿ ಪ್ರಭಾಕರ್ ನಮ್ಮ ಸ್ನೇಹಿತರು ಫಾರೂಕ್ ಪಾಷಾ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಾರೂಕ್ ಪಾಷಾ ಅವರು ಮುಳ್ಬಾಗಲು ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆ ರಾಜೇಶ್ ಅಂತ ಆಮೇಲೆ ನಮ್ಮ ಸುನಿಲ್ ಜಿಲ್ಲಾ ಜಿಲ್ಲಾ ಅವರು ನಮ್ಮ ಭಾಸ್ಕರ್ ತಾಲೂಕು ಉಪಾಧ್ಯಕ್ಷರು ಇವರೆಲ್ಲ ಮುಳಬಾಗ್ರು ಅಲ್ಲ ಅಲ್ವಾ ನೀವು ಮುಳುಬಾಗ್ಲವರು ಅಂತ ಅನಿಸ್ಲಿಲ್ವಾ ಯಾಕೆ ಈ ಥರ ಮಾತಾಡಿದ್ರಿ ಅಂತ ಒಂದು ಸ್ವಲ್ಪ ನೋವಾಯಿತು ನಿಮ್ಮ ನಮ್ಮ ಜುಬೇರು ನಮ್ಮ ಇವರೆಲ್ಲ ನಮ್ಮ ಎಲ್ಲಿರೋ ಸ್ನೇಹಿತರೆಲ್ಲ ನಿಮ್ಗೆ ಗೊತ್ತಿರೋಂಥ ವ್ಯಕ್ತಿಗಳ ಒಂದ್ಸಲಿ ನೀವು ಸಲ ವೀಡಿಯೋ ನೋಡ್ಕೋಬೋದು ನಾವಿಲ್ಲ ಅಂತ ಹೇಳಿದ್ರೆ ನಾವು ಮಾಡಿರೋ ಹೋರಾಟಕ್ಕಾಗಲಿ ಇನ್ನೊಂದಕ್ಕಾಗಲಿ ಇನ್ನು ಏನು ಅರ್ಥ ಇರುತ್ತೆ ಮುದುಗಿರಿ ಪಂಚಾಯಿತಿ ಬದಲಾವಣೆ ಮಾಡಬೇಕು ಮುದುಗಿರಿಗೆ ಪಂಚಾಯಿತಿ ತೊಗೊಂಡ್ಬರಬೇಕು ಅಂತ ನಿಮ್ಮ ಹೋರಾಟಕ್ಕೆ ನಿಜವಾಗ್ಲೂ ನಾವು ಯಾವತ್ತೂ ಶ್ಲಾಘನೀಯ ನಮಗೆ ನಿಜವಾಗ್ಲೂ ನೀವು ನಿಮ್ಮ ಹೋರಾಟ ನೋಡಿದ್ರೆ ನಮ್ಗೆ ತುಂಬ ಮೆಚ್ಚುಗೆ ಆಯಿತು ಇಷ್ಟ ಆಯಿತು ಏ ನಮ್ಮ ಸ್ನೇಹಿತರು ಈ ಈ ಮಟ್ಟಕ್ಕೆ ಸಾಧಿಸೋದಲ್ಲ ಅಂತ ಒಂದು ಖುಷಿಯಲ್ಲಿ ನಾವಿದ್ರೆ ನಮ್ಮನ್ನು ಈ ಆಳ್ಸೋದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ ಸರ್ ನಾನೊಂದು ಮಾತು ಹೇಳ್ತೀನಿ ಅಧಿಕಾರಿಗಳ ಹಿಂದೆ ನಾವು ಓಡೋ ಎಷ್ಟು ದಿನ ನಮ್ಮ ಹೋರಾಟಕ್ಕೆ ಕರ್ತಾ ಇರಲ್ಲ ನಿಜನೇ ಫಸ್ಟು ನಾವು ಯಾರು ನಾವು ಏನಾದರೂ ಸಮಸ್ಯೆ ಇದ್ದರೆ ನಾವು ಫಸ್ಟ್ ಹೋಗಿ ಒಂದು ನಮ್ಮ ಶಾಸಕರನ್ನ ಭೇಟಿಯಾಗಬೇಕು ನಮ್ಮ ತಹಸೀಲ್ದಾರ್ನ ಭೇಟಿ ಆಗಬೇಕು ಆಮೇಲೆ ಉಳು ಉಳಿದಂಥ ಅಧಿಕಾರಿಗಳ ಹತ್ರ ಹೋಗಬೇಕು ಮಾತಾಡಬೇಕು ಅಂತ ತಾವು ಹೇಳುವಂಥ ಪ್ರಕ್ರಿಯೆ ಅದು ಆ ಥರ ಮಾಡಿದ್ದು ಆಯಿತು ಸುಮಾರು ಸುಮಾರು ಗೋಮಾಳ ಜಮೀನುಗಳು ಸುಮಾರು ಎಕರೆಗಳು ಸಾವಿರಾರು ಎಕರೆಗಳು ಬೆಂಗಳೂರು ರಿಯಲ್ ಎಸ್ಟೇಟ್ ಮಾಫಿಯಾ ಅವ್ರ ಕೈಯಲ್ಲಿ ಬಿದ್ದೋಗಿದೆ ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡಲ್ವಾ ಅದ್ರ ಬಗ್ಗೆ ನೀವು ಮಾತಾಡಲ್ವಾ ಯಾಕೆ ಮಾತಾಡಲ್ಲ ಅದು ಹೈವೇ ಹೈವೇ ಅಲ್ಲಿರುವಂಥ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಆ ಹೈವೇ ಅಲ್ಲಿರುವಂಥದ್ದು ಅಲ್ಲಿ ಕಟ್ಟಿರುವಂತ ಎಲ್ಲೆಟ್ಟು ಓಟ್ಲು ಅಲ್ಲಿ ಪಕ್ಕದಲ್ಲಿರುವಂಥ ಪೈಕಿ ನಂಬರ್ ಮಾಡ್ಕೊಂಡಿದ್ದಾರೆ ಇದನ್ನು ದಯವಿಟ್ಟು ಇದ್ರ ಬಗ್ಗೆ ಕುಲಕುಶಕ್ಕೆ ಪರಿಶೀಲನೆ ಮಾಡಿ ಅಂತ ಎತ್ಕೊಂಡೋಗಿ ಅದೇ ತಹಸೀಲ್ದಾರ್ಗೆ ಕೊಟ್ಟರೆ ಅಂದ್ರೆ ಈಗಿರೋ ತಹಸೀಲ್ದಾರ್ ಹಿಂದಿರೋ ತಹಸೀಲ್ದಾರ್ಗೆ ಈಗಿರೋ ತಹಸೀಲ್ದಾರ್ ನಾವು ಏನೂ ಕೊಟ್ಟಿಲ್ಲ ಇದುವರೆಗೂ ಹಿಂದಿರೋ ತಹಸೀಲ್ದಾರ್ ಕೊಟ್ಟರೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ ನಾವು ಅಲ್ಲೇ ಅದೇ ಜಾಗದಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ರೆ ಮೊನ್ನೆ ನಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ ಅಂತ ಯಾರು ಅವ್ರು ಬಂದಿದ್ದರು ಅಲ್ಲಿ ನಮ್ಮ ನಮ್ಮ ವಿಮಾನ ತಗೊಂಡ್ರು ಇವು ಇಮಿಡಿಯೇಟಾಗಿ ಇದ್ರ ಬಗ್ಗೆ ಆ್ಯಕ್ಷನ್ ತಗೊತೀವಿ ಅಂತಲ್ಲ ಅಲ್ಲ ಸಾವಿರಾರು ಎಕರೆ ಜಮೀನುಗಳನ್ನ ಭೂಗೌಡರು ಕದೀತಾ ಇದಾರೆ ಅದೇ ಜಮೀನಲ್ಲಿ ಸೈಟ್ಗಳು ಮಾಡಿ ಎಷ್ಟೋ ಜನ ಮನೆ ಮಠ ಇಲ್ದಿರೋಂಥವ್ರಿಗೆ ಅಂಥವ್ರಿಗೆ ಫ್ರೀಯಾಗಿ ಯಾಕೆ ಹಂಚ್ಬಾರ್ದು ಅದ್ರ ಬಗ್ಗೆ ನೀವು ಯೋಚನೆ ಮಾಡಲಿಲ್ವಾ ನಾವು ಓಕೆ ನಾವು ರೋಲ್ ಕಾಲು ಅವರು ಅಂತ ಇದ್ದೀರ ದಯವಿಟ್ಟು ಅದೆಲ್ಲ ರೋಲ್ ಕಾಲು ಮಾಡಿದ್ದೀವೋ ಒಂದು ಎರಡು ತೋರಿಸ್ಬಿಟ್ರೆ ನಾವು ಈ ತಾಲೂಕಲ್ಲ ಈ ಜ ರಾಜ್ಯನೇ ಬಿಟ್ಟು ಹೋಗ್ಬಿಡ್ತೀವಿ ನಾವು ನಮಗೆ ನಾನು ನನ್ನ ಸ್ನೇಹಿತರು ಶ್ರೀನಿವಾಸ ಅಂದರೆ ತುಂಬ ಅಪಾರವಾದ ಗೌರವ ಇದೆ ಪ್ರೀತಿ ಇದೆ ಹೋಗೋವಾರೋ ಅಂದ್ಕೊವಂಥ ಸ್ನೇಹಿತರಾದ್ರೂ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ ಶ್ರೀನಿವಾಸ ದಯವಿಟ್ಟು ದಯವಿಟ್ಟು ಈ ನಮ್ಮ ನಮ್ಮನ್ನೆಲ್ಲ ತಲೆ ತಗ್ಸೋದ ಮಾತು ಮಾತಾಡ್ಬಿಟ್ಟಿದ್ರೆ ನಾನು ತುಂಬ ಇದೆ ದಯವಿಟ್ಟು ಇದು ಮುಂದಕ್ಕಾದರೂ ನಮ್ಮ ಸ್ನೇಹಿತರು ಅಂತ ನೀವು ಪಡೆಗಣಿಸಿದ್ರೆ ತುಂಬ ಸಂತೋಷವಾಗಿರುತ್ತೆ ನಮ್ಮ ಹೋರಾಟಕ್ಕೆ ನಿಮ್ಮ ನಿಮ್ಮ ಒಂದು ಸಪೋರ್ಟು ನಮ್ಗೆ ಬೇಕಾಗತ್ತೆ ನಿಮ್ಮ ಹಿಂದೆ ನಾವಿರ್ತೀವಿ ನಮ್ಮಿಂದೆ ನೀವಿರಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ ಮುಲ್ಬಾಗಲ್ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಅಸೋಸನೆಯ ತಾಲೂಕು ಅಧ್ಯಕ್ಷರಾಗಿ ಎಲ್ವಲಿ ಪ್ರಭಾಕರ್ ಇದ್ದೀನಿ ಏನು ನಮ್ಮ ಮೆಕ್ಯಾನಿಕ್ ಅವರು ನಾಮಕ ವಸ್ತು ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸಿನಣಣ್ಣನವರೇ ನಾವು ಕೆಲದ ಹತ್ತು ವರ್ಷದಿಂದ ನಮ್ಮ ತಾಲೂಕಿಗೆ ರೈತರಿಗೆ ಏನೇನು ಮಾಡಿದ್ದೀವಿ ಅನ್ನೋದು ನಿಮಗೂ ಗೊತ್ತಿರೋ ವಿಚಾರ ಇಲ್ಲ ಗೊತ್ತಿಲ್ಲದ್ರೂ ಇರ್ಬೋದು ನಮ್ಮ ಕಿರಣ್ ಮಿಟ್ಟೆ ಗ ಸರ್ಕಾರಿ ಜಮೀನನ್ನು ಉಳಿಸ್ಬೇಕು ಅಂತ ಎಷ್ಟೋ ಜನ ಹೋರಾಟ ಹೋರಾಟ ಮಾಡಿದ್ದೀವಿ ಅಲ್ಲಿರೋ ಅಧಿಕಾರಿಗಳೆಲ್ಲ ಸೇರಿ ಆಂಧ್ರದವ್ರಿಗೆ ಖಾತೆಗಳೆಲ್ಲ ಮಾಡಿಕೊಟ್ಟಿದ್ದಾರೆ ಟೀ ಕುರುಬರಲ್ಲಿ ಇದು ಮೂವತ್ತ ಅರವತ್ತ ಐದು ಎಕರೆ ಜಮೀನನ್ನು ನಾವು ಕುರುಗಾಯಿಗಳಿಗೆ ಮೀಸಲಿಟ್ಟಿದ್ದೀವಿ ಆ ಒಂದು ವಿಚಾರದಲ್ಲಿ ಮೂರು ವರ್ಷ ಸತತವಾಗಿ ಹೋರಾಟ ಮಾಡಿ ನಾವು ಜಯ ಸಾಧಿಸಿದ್ದೀವಿ ಅದೇ ರೀತಿಯಾಗಿ ಚೆನ್ನೈ ಕಾರ್ಡರ್ ರಸ್ತೆಯ ಮರಗಳನ್ನು ಪರಿಹಾರ ಕೊಡದೆ ಕಾಡಿಸ್ತಾ ಇರುವ ಅಧಿಕಾರಿಗಳ ವಿರುದ್ಧ ನಾವು ಬೆಳಗ್ಗೆ ಸಾಯಂಕಾಲ ಹೋರಾಟ ಮಾಡಿ ಹದಿನಾಲ್ಕು ಹದಿಮೂರು ಕೋಟಿ ರೂಪಾಯಿ ಸ ಬಿಡುಗಡೆ ಮಾಡಿ ರೈತರಿಗೆ ಕೊಡಿಸಿದ್ದೀವಿ ಅದೇ ರೀತಿಯಾಗಿ ಆವನಿ ಆವನಿ ದೇವರ ಸಮುದ್ರ ಒತ್ತುವರಿಯಾಗಿರುವಂತಹ ಸರ್ಕಾರಿ ಜಮೀನುಗಳ ಪ್ರತಿನಿತ್ಯ ಹೋರಾಟ ಮಾಡ್ತಾಯಿದ್ದೀವಿ ಆದರೆ ಅಲ್ಲಿರುವ ಕಿರೆಗಳನ್ನೆಲ್ಲ ಬಲಾಡ್ಡರ್ಗೆ ಖಾತೆಗಳು ಮಾಡಿ ಮಂಜೂರಿ ಮಾಡ್ತಾ ಇರೋ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದ್ದಕ್ಕೋಸ್ಕರ ನಮ್ಮ ಮೇಲೆ ಇಲ್ಲಿ ಸಲದ ಆರೋಪಗಳೆಲ್ಲ ಮಾಡಿ ನಮಗೆ ಹೋರಾಟಕ್ಕೆ ದಿಕ್ಚೂಪಿ ಕೆಲಸ ಮಾಡ್ತಾಯಿದ್ದಾರೆ ನಮ್ಮನ್ನು ರೋಲ್ ಕಾಲ್ ಅಂತ ಕರಿತಾ ಇದ್ದೀರಲ್ಲ ರೋಲ್ ಕಾಲ್ ಅಂದರೆ ಅದಕ್ಕೆ ಅರ್ಥ ಹೇಳೋಣ ಆ ರೋಲ್ ಕಾಲ್ ವಿಚಾರ ನಮಗೆ ಗೊತ್ತೇ ಇಲ್ಲ ನಮ್ಮದು ಒಂದು ಇಪ್ಪತ್ತು ಎಕರೆ ಜಮೀನಿದೆ ನಾವು ಬೆಳಗ್ಗೆ ಇದ್ದರೆ ಸಾಯಂಕಾಲ ಇದ್ದರೆ ನಾವು ಕೆಲಸ ಮಾಡ್ಕೊಂಡಿರ್ತೀವಿ ಆದರೆ ನಮ್ಮನ್ನು ರೋಲ್ ಕಾಲ್ ಅಂತ ಕರಿತಾ ಇದ್ದೀರಲ್ಲ ನಿಮಗೆ ಇದು ಸಂಬಂಧಿಸಣ ನಾವು ಅದ್ರ ಬಗ್ಗೆ ನಾವು ರೋಲ್ ಕಾಲ್ ಬಗ್ಗೆಯೂ ಗೊತ್ತಿಲ್ಲ ನಾವು ಅದ್ರ ಬಗ್ಗೆ ನಾವು ಹೇಳೋದೂ ಇಲ್ಲ ಯಾವುದಾದ್ರೂ ಅಧಿಕಾರಿಗಳು ಏನಾದರೂ ನಾವು ರೋಬ್ ರೋಲ್ ಕಾಲ್ ಅಂತ ಹೇಳಿದ್ರೆ ಹೇಳಿದರೆ ಅಧಿಕಾರಿ ಡೈರೆಕ್ಟಾಗಿ ಬಂದು ನಮ್ಮನ್ನು ಕೇಳಿ ಇಲ್ಲ ಎತ್ಕೊಂಡು ಹೋಗಿಬಿಟ್ಟು ಎಸ್ ಪಿ ಆಫೀಸಲ್ಲಿ ಹೋಗಿ ದೂರು ಕೊಡಲಿ ಅದನ್ನು ಬಿಟ್ಟು ತಾವು ರೋಲ್ ಕಾಲ್ ಅಂತ ಕರೆಯೋಕ್ಕೆ ನಿಮಗೆ ಏನೋ ಅದ್ರ ಬಗ್ಗೆ ನಿಮಗೇನು ಗೊತ್ತೋಣ ನಿಮ್ಮ ಹತ್ರ ಏನಾದರೂ ಇದ್ರೆ ಎತ್ಕೊಂಡು ಬಿಡುಗಡೆ ಮಾಡಿ ಇಲ್ಲ ಹೋಗಿಬಿಟ್ಟು ಹೋಗ್ಬಿಟ್ಟು ನಮ್ಮೇಲೆ ಕಂಪ್ಲೇಂಟ್ ಕೊಡಲಿ ಇಂಥವ್ರು ಬಂದಿದ್ದರು ರೈತ ಸಂಘದವ್ರು ಬಂದಿದ್ದರು ನಮ್ಮ ಮೇಲೆ ಆರೋಪ ಮಾಡ್ತಾ ನಮ್ಮ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಬಂದು ಕೇಳಿದ್ರೆ ನೀವು ಹೋಗ್ಬಿಟ್ಟು ಎಸ್ ಪಿ ಸಾಹೇಬ್ರಿಗೆ ಇಲ್ಲ ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡಲಿ ಅದನ್ನು ಬಿಟ್ಟು ಸುಲ್ಸುಲು ಆರೋಪಗಳನ್ನು ಅದ್ದು ಇದು ಆ ಸಂದಕ್ಕೆ ಅಂತೇಳಿಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ ಆಯ್ತು ಅವ್ರು ಯಾವಾಗ ರೆಡಿ ಅಂದ್ರೆ ಅವ್ರು ಯಾವಾಗ ರೆಡಿ ಅಂದ್ರೆ ಅವಾಗ ನಾವು ರೆಡಿ ಇದೇ ಸರ್ಕಲ್ ಅಲ್ಲೇ ನಾವು ಒಂದು ವೇದಿಕೆಯನ್ನು ಮಾಡ್ಕೊಳ್ಳೋಣ ನಿಮ್ಮ ಮುಖಾಂತರ ಹೇಳ್ತಾ ಇದೀವಿ ಆ ವೇದಿಕೆಗೆ ಅವ್ರು ಬರಲಿ ನಾವು ಬರ್ತೀವಿ ನಾವೇನು ಮಾಡಿದ್ರು ನಾವು ಹೇಳ್ತಿ ಅವ್ರು ಏನು ಮಾಡಿದೆ ಅವ್ರು ಹೇಳಿ ದಾಖಲೆಗೆ ಇಲ್ದಿರಾ ನಾವು ಮಾತ್ರ ಅದು ಸರಿ ಇಲ್ಲ ನಮ್ಮ ಹತ್ರ ದಾಖಲೆ ಬರ್ತೀವಿ ಅವರು ದಾಖಲೆ ಎತ್ಕೊಂಡು ಬರಲಿ ಮತ್ತು ಇನ್ನೊಂದು ಮಾತು ಅಣ್ಣ ಜೊತೆಯಲ್ಲಿರೋರಿಗೆ ಏನು ಮಾಡ್ತಿಲ್ಲ ಇನ್ನೊಂದು ಇನ್ನೊಂದು ಅಂತ ಹೇಳಿದ್ದಾರೆ ನಾವು ಜೊತೆಯಲ್ಲಿರೋದು ಏನೋ ನಾಲ್ಕು ಜನಕ್ಕೆ ನಮ್ಮನ್ನು ನಂಬಿರೋ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಅಂತಿರೋದು ಅವರಾಗಲಿ ನಾವಾಗಲಿ ಸಂಘಟನೆ ನಾವು ಮಾಡ್ಕೊಂಡಿರೋದು ನಾಲ್ಕು ಜನಕ್ಕೆ ಸಹಾಯ ಆಗಲಿ ಅಂತ ಈಗ ನಾರಾಯಣಗೌಡರು ಇರ್ಬೋದು ನಮಗೆ ನಾವು ಫೋನ್ ಮಾಡಿದ ತಕ್ಷಣ ಅಣ್ಣ ಸ್ಟೇಷನ್ ಆಗಲಿ ಕಂಪ್ಲೇಂಟ್ ಆಗಲಿ ಇಲ್ಲ ಹಾಸ್ಪಿಟ್ಲಾಗಿರಲಿ ಸ್ಕೂಲು ನಮ್ಮ ಎಬ್ಬಣ್ಣಿ ನಂದು ಹೆಬ್ಬಣಿ ಆನಂದ ಅಡ್ಡಿಂದ ಮಾತಾಡೋದು ನಮ್ಮ ಸ್ಕೂಲ್ಗೆ ಶಿಕ್ಷಕರಿಲ್ಲ ಕಾಲ್ನಡಿಗೆ ಬರ್ತೀವಿ ಅಂತೂ ಪ್ರೆಸ್ ಮೀಟ್ ಮಾಡಿದಾಗ ಇದೇ ತಾ ತಾಲೂಕು ಓಡಿ ಬಂದಿದೆ ನಮ್ಮ ಸ್ಕೂಲ್ಗೆ ಆಗ ಶಿಕ್ಷಕರು ಬಂದಿರೋದು ಇವೆಲ್ಲ ನಮ್ಮ ಹೋರಾಟಗಳು ಬೇಕಾದರೆ ನೀವು ಬಂದು ಹಳ್ಳಿಗಳಲ್ಲಿ ಕೇಳಿ ಇಲ್ಲೆಲ್ಲ ಕೂತ್ಕೊಂಡು ಏನೇನೋ ಮಾತಾಡಿದ್ರೆ ಸರಿ ಹೋಗಲ್ಲಣ ಯಾರಿಗಾದರೂ ಆಗಲಿ ಇಲ್ಲ ನಮ್ಮದು ಏನಾದರೂ ತಪ್ಪಿದರೆ ಇದು ಮಾಡಲಿ ನಾವು ಇರೋದು ಸ್ವಾರ್ಥಕ್ಕಲ್ಲ ನಾಲ್ಕು ಜನಕ್ಕೆ ಸಹಾಯ ಮಾಡೋದಕ್ಕೆ ನಮ್ಮ ಸಂಘಟನೆ ಇರೋದು ಸರ್ ನಾವು ಚಿಪ್ನಲ್ಲಿ ರೈತರಂತ ನಮಗೆ ಅನ್ನವರು ಬಂದು ನಮಗೆ ಪಿ ನಂಬರ್ ಅಂತ ದುಡ್ಡೇ ಕೊಟ್ಟಿಲ್ಲ ನಾವು ಎನ್ ಎಚ್ ಐ ವ್ಯಾಗೆ ಹೋಗಿದೆ ಜಮೀನು ನಮ್ಮೂರು ಚುಕ್ನಲ್ಲಿ ಯೋತ್ರಗೆ ಹದಿಮೂರು ಲಕ್ಷ ಈಸ್ಕೊಟ್ಟವ್ರು ಇವರು ಹೋರಾಟಗಳು ಮಾಡಿ ನಮಗೆಲ್ಲ ಸೌಕರ್ಯಗಳೆಲ್ಲ ಮಾಡಿದೆ ಹದಿಮೂರು ಕೋಟಿ ಸಾರಿ ಹದಿಮೂರು ಕೋಟಿ ಎಲ್ಲ ಬಿಡುಗಡೆ ಮಾಡಿಸಿದ್ರು ಅನ್ನವರು ಬಂದು ಅವ್ರ ಮೇಲೆ ಯಾರೋ ಮಾಡಿ ಮಾಡಿದ್ರೆ ಇದು ಒಳ್ಳೇದಲ್ಲ ಸರ್ ಯಾರಾದರೂ ಆಗಲಿ ಆ ಥರ ಮಾಡಬಾರ್ದು ನೀವೇನಾದರೂ ಇಲ್ಲ ಇಲ್ಲ ಆ ಥರ ಏನು ಒಂದು ರೂಪಾಯಿ ತಗೊಂಡಿಲ್ಲ ಸರ್ ಅವರು ನಮ್ಮ ಹತ್ರ ಇಲ್ಲ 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 ಅವ್ರಿಗೇನು ನಾವು ಕೊಟ್ಟಿಲ್ಲ ಅವರು ಹೋರಾಟಗಾರರು ಅವರು ಏನು ತಗೊಂಡಿಲ್ಲ ಪಾಪ ಅವರು ಬಂದು ನಾವು ಕೇಳಿದ್ರು ಬೇಡ ನೀವು ಊಟಕ್ಕೆ ಕೊಟ್ಟರೆ ಸಾಕು ನಾವೆಲ್ಲ ಸೇರಿ ಅಲ್ಲದೆ ಎಲ್ರಿಗೂ ಬಂದಿರೋರಿಗೆಲ್ಲ ಊಟ ಕೊಡಿಸಿದ್ದೀವಿ ಅಷ್ಟೇ ಹೊರತು ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರಿಗೆ ಆ ಥರ ಏನು ಆರೋಪ ಮಾಡಿ ಸುಮ್ಮ ಸುಮ್ಮನೆ ಹೆಸರುಳು ಹೇಳ್ಬಾರ್ದು ಅದೆಲ್ಲ ಅವರು ಹೋರಾಟಗಾರರು ರೈತ ಸಂಘದವರು ಅವ್ರು ಆ ಥರ ಮಾಡೋದೇ ಇಲ್ಲ ಸರ್ ಎಷ್ಟೋ ಎಲ್ಪ್ ಮಾಡಿದ್ದಾರೆ ನಾವು ಜನ್ಮದಲ್ಲಿ ನೆನೆಸ್ಕೋಬೇಕು ಆ ಥರ ಮಾಡಿದ್ದಾರೆ ಆ ಥರ ಇರೋದನ್ನು ಈ ಥರ ಮಾಡಿದರೆ ಅದು ಒಳ್ಳೆಯದಲ್ಲ ನಾವು ಹೋಗಿ ರಾಜಕೀಯ ನಾಯಕರು ಶಾಸಕರಿಗೆಲ್ಲ ಹೇಳಿದ್ದೀವಿ ಎಂ ಪಿಗೆಲ್ಲ ಹೇಳಿದ್ದೀವಿ ಎಲ್ಲ ಯಾರೂ ನಮ್ಮ ಹತ್ರ ಬಂದು ಒಂದು ಎಲ್ಪ್ ಮಾಡಿಲ್ಲ ಯಾರು ಬಂದು ಸುಮ್ಮನೆ ಈ ಥರ ಹೋರಾಟ ಮಾಡಬಾರ್ದು ಸರ್ ಅವ್ರ ಮೇಲೆ ನಿಬಂಧ ಆಗಬಾರ್ದು ಜಿಲ್ಲಾಧ್ಯಕ್ಷ ಎಲ್ಲ ನಮ್ಮ ಮಾಧ್ಯಮಿತ್ರಿಗೆ ನಮಸ್ಕಾರ ನನ್ನ ಹೆಸರು ವೈಕಮಳು ಮಂಜು ಅಂತೇಳಿ ಜಿಲ್ಲಾಧ್ಯಕ್ಷರು ಏನಿವತ್ತು ನಾರಾಯಣಗೌಡ್ರ ಮೇಲೆ ಅಪರ ಮಾ ಆಪತ್ನಿ ಮಾಡಿದ್ದಾರೆ ಏನೋ ರೋಲ್ ಕಾಲ ಅಂತೇಳಿ ಇದು ಮಾಡಿದ್ದಾರೆ ಯಾವ ಹೋರಾಟ ಮಾಡಿದ್ದಾರೆ ದಿನ ಮನವಿ ಕೊಡ್ತಾ ಇದ್ದಾರೆ ಅಂತೆ ಈ ಥರ ಆರೋಪ ಮಾಡೋದು ತಪ್ಪೋಣ ಇದೇ ಈ ಮಂಜು ದಲಿತ ಸಂಘಟನೆಯ ಇದ್ದೋನೆ ನಾನು ಇವತ್ತು ನಾನು ಈ ಪರಿಸ್ಥಿತಿನಲ್ಲಿ ನಂದು ಈಗ ನನ್ನ ಜೊತೆಯಲ್ಲಿದ್ದವ್ರಿಗೆ ಏನೂ ಮಾಡಿಲ್ಲ ಅಂತ ಹೇಳಿದ್ದಾರೆ ನಾನು ಆರ್ಥಿಕವಾಗಿ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ತಪ್ಪು ಹೇಳಿದರೆ ಉಳ ಬೀಳ್ತದೆ ಅರ್ಥ ಆಯಿತಾ ನನ್ನ ಕಷ್ಟಕ್ಕೆ ಈಗ ನನ್ನ ಒಂದು ಹಾಸ್ಪಿಟ್ಲಿರುತ್ತೆ ಇಲ್ಲ ನನ್ನ ಮನೇಲಿ ಏನೋ ತೊಂದರೆ ಆಗಿಬಿರುತ್ತೆ ಇವಾಗ ನನಗೆ ಯಾರೋ ಇವ್ರು ಯಾರೋ ಬಂದು ನನಗೆ ಸಹ ಕಷ್ಟಕ್ಕಾಗಲ್ಲ ಅಣ್ಣ ನನಗೆ ಈ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ ಫೋನ್ ಮಾಡಿದರೆ ಅರ್ಧ ರಾತ್ರಿ ಆಗಲಿ ಎದ್ದು ಬಂದು ನನ್ನ ಕಷ್ಟಕ್ಕೆ ಪರಿಹಾರ ಮಾಡಿಕೊಡ್ತಾರೆ ಎಲ್ಲದಕ್ಕೂ ರೋಲ್ ಕಾಲೇ ಒಂದೇ ಸೀಮಿತ ಅಲ್ಲ ಅಣ್ಣ ನೀವು ಒಳ್ಳೆಯ ವೈರಿಯೇ ಹೋರಾಟಗಾರರು ನೀವು ಈ ಥರ ಮಾತಾಡೋದು ನೀವು ಹೋರಾಟಗಾರರೆ ಈ ಥರ ರೋಲ್ ಕಾಲ ಅಂತ ಹೇಳೋದು ಅಲ್ಲ ಯಾಕೆಂದರೆ ಈ ಏನಿದು ಆವಣಿ ಯಾತ್ರೆ ಇರೋ ದೇವರ ಸಮೂಹದ ಕೆರೆ ಒತ್ತುವರಿ ಪ್ರಶ್ನೆ ಮಾಡೋದೇ ತಪ್ಪಾಗ್ಬಿಡ್ತಾ ನಿಮಗೂ ಗೊತ್ತಿದೆ ಅಲ್ಲಿ ರಿಯಲ್ ಎಸ್ಟೇಟರು ಆಂಧ್ರ ಮೂಲದವರು ಎಷ್ಟು ಜನ ಬಂದಿದ್ದಾರೆ ಎಷ್ಟು ಜನ ಸೈಟಿಗೆ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ ನೀವು ಯಾಕೆ ಮೌನವಾಗಿದ್ದಾರೆ ಈ ಮುಳಬಾಗ್ಲೂ ತಾಲೂಕಲ್ಲಿ ನಾವು ಹಿರಿಯ ಹೋರಾಟಗಾರರು ಇದ್ದೀರಿ ನಾವು ನೋಡ್ಕೊತೀರಿ ಅಂದರೆ ನೋಡ್ಕೊಳ್ಳಿ ಸ ಸಂವಿಧಾನದಲ್ಲಿ ಎಲ್ಲಿ ಬೇಕಾದ್ರೂ ಯಾರು ಬೇಕಾದ್ರೂ ಹೋರಾಟ ಮಾಡ್ಬೋದು ನಾವೇನು ಪಾಕಿಸ್ತಾನದಲ್ಲಿಲ್ಲ ಇಡೀ ಕೋಲಾರ ಜಿಲ್ಲೆದಲ್ಲೇ ಒಡ್ಡಿದ್ವಿ ಇಲ್ಲೇ ಬೆಳೆದಿದ್ವಿ ಇಲ್ಲಿ ಬೇಕೋ ಮಾಡ್ಬೋದು ಶಿವಾಜ್ಪುರ ಮಾಡ್ಬೋದು ಮುಳುಬಾಗ್ಲೂ ಮಾಡ್ಬೋದು ಎಲ್ಲ ಕಡೆ ಮಾಡೋಕ್ಕೆ ನಮ್ಗೆ ಹಕ್ಕಿದೆ ಸಂವಿಧಾನದಲ್ಲಿ ಹಕ್ಕಿ ಕೊಟ್ಟಿದ್ದಾರೆ ಇವಾಗಂತ ಇಲ್ಲಿ ಮಾಡಿ ಇಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ಬಿಟ್ಟು ಬೆಂಗಳೂರಲ್ಲ ಮನವಿ ಕೊಡಲ್ವಾ ಹಾಗಾದ್ರೆ ಯಾರು ಕೊಡಬಾರ್ದಲ್ವ ಇಲ್ಲಿ ಗೆದ್ಬಿಟ್ಟು ಹೋಗಿ ವಿಧಾನಸೌಧದಲ್ಲಿ ಅಸೆಂಬ್ಲಿಗೆ ಹೋಗಲ್ವಾ ಯಾಕೆ ಹೋಗ್ತಾರೆ ಅಲ್ಲಿ ಇಲ್ಲೇ ಇರ್ಬೋದಲ್ಲ ವಿಧ ವಿಧಾನಸೌಧಕ್ಕೂ ಹೋಗ್ಬಾರ್ದಲ್ಲ ಅದೆಲ್ಲ ಹೇಳೋದು ತಪ್ಪೋಣ ದಯವಿಟ್ಟು ನೀವು ಹಿರಿಯರು ಒಬ್ಬರನ್ನ ನೀವು ಹೋರಾಡ್ಗಾರೋ ಒಬ್ಬರು ಹೋರಾಡ್ಗಾರ ಮೇಲೆ ಆಪಾದನೆ ಮಾಡಬೇಕಾದ್ರೆ ಸಾಕ್ಷಿ ಸಮೇತ ಕೊಡಿ ನಮ್ಮದೇನು ಅಭ್ಯಂತರ ಇಲ್ಲ ಯಾರೋ ಹೇಳ್ತಾರಂಥೇಳ್ಬಿಟ್ಟು ನೀವು ಈ ಥರ ಇರೀರೋ ಈ ಥರ ಮಾತಾಡೋದು ತಪ್ಪೋಣ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನನ್ನ ಹೆಸರು ರಾಜೇಶ್ ಅಂತ ಮುಳುಬಾಲ್ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ನಿನ್ನ ನಮ್ಮ ಶ್ರೀನಿವಾಸವ್ರು ಏನು ಆಪಾದನೆ ಮಾಡಿದ್ದಾರೆ ಇದೆಲ್ಲ ಅವರಿಗೆ ಶೋಭೆ ತರುವಂಥದ್ದಲ್ಲ ಯಾಕಂದರೆ ರೋಲ್ ಕಾಲ್ ಅನ್ನೋದು ಯಾವ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಹೇಳಿದಾರೋ ಅದನ್ನು ಅರ್ಥ ಆಗ್ತಾಯಿಲ್ಲ ನಿರಂತರವಾಗಿ ಹೋರಾಟ ಮಾಡ್ತಾನೇ ಇದ್ದೀವಿ ಇಪ್ಪತ್ತು ವರ್ಷದಿಂದ ಎಲ್ಲ ರೈತರಿಗೂ ಅನುಕೂಲ ಆಗಿದೆ ಅದನ್ನು ಸಾಕ್ಷಿ ಸಮೇತ ನಾವು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಬಿಡುಗಡೆ ಮಾಡ್ತಾಯಿದ್ದೀವಿ ತೋರಿಸ್ತಾ ಇದ್ದೀವಿ ಎಲ್ಲೆಲ್ಲಿ ಹೋರಾಟ ಮಾಡಿ ಎಷ್ಟೆಷ್ಟು ರೈತರಿಗೆ ನಾವು ಇದು ಮಾಡಿದ್ದೀವಿ ಅಂತ ಸಾಕ್ಷಿ ಸಮೇತ ನಾವು ತೋರಿಸ್ತಾ ಇದ್ದೀವಿ ದಯವಿಟ್ಟು ಇಂಥ ಹೇಳಿಕೆಗಳನ್ನು ಕೊಡಬೇಡಿ ಅಂತ ಶ್ರೀನಿವಾಸ್ ಅವರಲ್ಲಿ ಮನವಿ ಮಾಡೋಕ್ಕೆ ನಾನು ಇಷ್ಟಪಡ್ತಾಯಿದ್ದೆ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ರೈತ ಸಂಘದ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸುವ ಜೊತೆಗೆ ನಿರಂತರವಾಗಿ ಇಪ್ಪತ್ತು ವರ್ಷಗಳಿಂದ ಕೋಲಾರ ಜಿಲ್ಲಾದ್ಯಂತ ರೈತ ಪರ ಕೂಲಿ ಕಾರ್ಮಿಕರ ಪರ ದೀನ ದಲಿತರ ಪರ ನಾವು ಹೋರಾಟಗಳನ್ನು ಮಾಡ್ಕೊತಾನೇ ಇದ್ದೀವಿ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ ಇವತ್ತು ಅರಣ್ಯ ಒತ್ತುವರಿರ್ಬೋದು ಗೋಮಾಳ ಇರ್ಬೋದು ಗುಂಡು ತೋಪದ್ದು ಕಲ್ಲು ಬಂಡೆಗಳಿರ್ಬೋದು ಕೆರೆ ಇರ್ಬೋದು ಇವತ್ತು ನಿನ್ನೆ ಏನು ದಲಿತ ಸಂಘರ್ಷ ಸಮಿತಿಯ ಒಂದು ಮೆಕ್ಯಾನಿಕ್ ಸೀನವರು ಒಂದು ಆಪಾದನೆ ಮಾಡಿದ್ದಾರೆ ಏನು ಆಪಾದನೆ ಮಾಡಿದ್ದಾರೆ ಅಂದರೆ ನಾರಾಯಣಗೌಡನು ಕೋಲಾರ ತಾಲೂಕನ್ನು ಮುಳಬಾಗಲಿಗೆ ಯಾಕೆ ಬರ್ತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದ ಗಣತಂತ್ರದಲ್ಲಿ ಒಬ್ಬ ವ್ಯಕ್ತಿ ಇಲ್ಲೋ ಹುಟ್ಟಬೋದು ಇವತ್ತು ನಮ್ಮ ಎಜುಕೇಷನ್ ಆಗೋ ಪಾರ್ಯನ್ಗೆ ಹೋಗಲ್ವಾ ಯಾಕೆ ಹೋಗ್ತಾರೆ ಇಲ್ಲೇ ಇರ್ಬೋದಲ್ಲ ಆದರೆ ಅವರು ಒಬ್ಬ ಹೋರಾಟಗಾರರಾಗಿ ಹಿರಿಯ ಹೋರಾಟಗಾರರಾಗಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಏನು ನಾರಾಯಣಗೌಡರು ಬರೀ ಮನೆಗಳಿಗೆ ಸೀಮಿತ ಆಗಿದ್ದಾರೆ ಎಷ್ಟು ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ ಅವರು ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ರೋಲ್ ಕಾಲ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದೀರಲ್ಲ ಸಿನಣ್ಣವರೇ ನಿಮಗೆ ಯಾವ ಅಧಿಕಾರಿ ದೂರು ಕೊಟ್ಟಿದ್ದಾರೆ ಆ ಅಧಿಕಾರಿನ ಕರ್ಕೊಂಡ್ಬನ್ನಿ ಮುಖ ತೋರಿಸಿ ಆ ಪುಣ್ಯಾಥ ನಾವು ನೋಡ್ಕೊತೀವಿ ಅವ್ರಿಗೇನೋ ತೆನ್ಕಾಯಿ ನೋಡಿಬೇಕಲ್ಲ ಪೂಜೆ ಮಾಡ್ಬೇಕು ಮಾಡ್ತೀವಿ ಅಂತೇಳಿ ಇವತ್ತು ಮುಳುಬಾಗಲು ತಾಲೂಕು ಅವ್ರನ್ನೆಲ್ಲ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ ನಾರಾಯಣಗೌಡನು ಹೌದು ಕೆಲವು ವಿಚಾರದಲ್ಲಿ ನಾನು ಲೆಟ್ರ್ದಲ್ಲಿ ಒಂದು ಹೆಸರಿದೆ ಅದೆಲ್ಲ ಇಲ್ಲ ಅಂತ ನಾನು ಒಪ್ಪಂತ ಇಲ್ಲ ತಾಲೂಕು ಅಧ್ಯಕ್ಷರ ಸಮಸ್ಯೆಗೂ ಸ್ಪಂದಿಸಿದ್ದೀವಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂಗಾರಿ ಇದು ಪರವತ್ಪಶ್ನವರು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ಇವರು ಯಾರು ನಮ್ಮ ಬಂಗಾರಿ ಮಂಜಣ್ಣವರು ಸುನೀಲ್ ಅವರು ರಾಜೇಶ್ ಅವರು ನಮ್ಮ ಹೆಬ್ಬಣಿ ಆನಂದ್ ರೆಡ್ಡಿ ಅವರು ಎಲ್ಲ ಪರವಾಗಿ ನಾವು ಹೋರಾಟ ಮಾಡಿದ್ದೀವಿ ಅವರು ಹೇಳ್ತಾರೆ ಪೇಪರ್ ಸ್ಟೇಟ್ಮೆಂಟ್ ಹಾಕ್ತಾರೆ ಸುಮ್ಮನೆ ಅಂತೆ ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕೋಸ್ಕರ ಪೊಲೀಸರು ಹೇಳ್ತಾರೆ ನಾವು ದಾಖಲೆಗಳ ಸಮೇತ ನಾವು ಕಂದಾಯ ಮಂತ್ರಿಗೆ ಕಳಿಸ್ತೀವಿ ಈ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಕೈಬಿಡಿ ಅಂತ ಬಿಡಬೇಕು ಇವತ್ತು ನರಸಿಂಹತೀರ್ಥ ಆ ಕಡೆಯೆಲ್ಲ ಇದು ನಡೀತಾ ಇದೆ ಕಾಮಗಾರಿ ನಡೀತಾ ಇದೆ ಎರಡು ವರ್ಷ ಆಯಿತು ಇವತ್ತು ಅದರಲ್ಲಿ ಬಿದ್ದು ಸತ್ತರೆ ಅದಕ್ಕೆ ಒಳ್ಳೆ ಯಾರು ಅದನ್ನು ಕೇಳಬಾರ್ದಾ ಕೇಳಿದೆ ಹೋಲ್ ಕಾಲ ಯಾರು ದುಡ್ಡು ಕೊಡ್ತಾರೆ ಏನು ದುಡ್ಡು ಏನು ಗಿಡವನ್ನು ಬಿಡಿಸ್ಕೊಂಡು ಬರ್ತಾರಾ ಇದು ಮನವಿ ಪತ್ರಕ್ಕೆ ಸೀಮಿತ ಆಗಿಲ್ಲ ರೈತ ಸಂಘ ನಿರಂತರವಾಗಿ ನಮ್ಮ ಪರಿಶ್ರಮದಿಂದ ರೈತ ಬರ ಕೂಲಿ ಕಾರ್ಮಿಕರ ಬರ ಮತ್ತು ದೀನ ದಲಿತರ ಬರ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಒಂದು ಸಾವಿರ ಎಕರೆ ಹತ್ತು ಸಾವಿರ ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಜಮೀನನ್ನು ಭೂಗಲ್ರಿಗೆ ಮಾಡ್ತಾ ಇದ್ದಾರೆ ಅದನ್ನು ಪ್ರಶ್ನೆ ಮಾಡಬಾರ್ದಾ ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿದ್ದರೆ ಹೋರಾಟಗಾರನೇ ಯಾಕೆ ಬೀದಿಗೆ ಬರ್ತಾನೆ ಮೀಡಿಯಾ ಅವರು ಯಾಕೆ ಸುದ್ದಿ ಮಾಡ್ತಾರೆ ಹೋರಾಟಗಾರರಿಗೆ ಹೋರಾಟಗಾರರೊಂದನೆ ಬೆಂಕಿ ಹಚ್ಚಿ ಇವತ್ತು ಸಂಪೂರ್ಣವಾಗಿ ನಮ್ಮ ರೈತ ಸಂಘ ತಿಳಿಬೇಕನ್ನೋ ಖಂಡಿತವ್ರು ಯಾರಿಂದ ಸಾಧ್ಯವಿಲ್ಲ ಇದು ಕೆ ಎಸ್ ಪುಟ್ಟಣ್ಣನವರು ಮತ್ತು ಸಾವಿರ ಕೊಟ್ಟಿರುವಂಥ ಭಿಕ್ಷೆ ಇದು ನಮ್ಮ ಬಾರ್ಕೋಲ್ ಚಳುವಳಿ ಏನಿದೆ ಅಂತ ಅಂತೇಳಿದತದೆ ನಾವು ಇನ್ನೊಬ್ಬರಿಂದ ನಾವು ಮಾತು ಕಲಿಬೇಕಾದ ಪರಿಸ್ಥಿತಿ ನಮಗಿಲ್ಲ ಯಾಕೋ ಗೊತ್ತಿಲ್ಲ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರೈತ ಸಂಘದ ಹಸುಟ್ಟುವ ನೋಡುವೆ ಭಯ ಬೀಳ್ತಾರೆ ಸಂಘಟನೆಗಳು ರಾಜಕೀಯದವರು ಅಷ್ಟೇ ಯಾಕಂತೂ ಗೊತ್ತಿಲ್ಲ ನಾವೇನೋ ಅವ್ರೇನು ಕ್ವಶನ್ ಮಾಡಿಲ್ಲ ನಾನು ಅವ್ರ ಆಸ್ತಿ ಕೇಳಿಲ್ಲ ನಮ್ಮ ಬಂಗಾರ ಮಂಜಿನಲ್ಲಿ ಅಂತ ಅದರಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕರಲ್ಲಿ ಯಾಕೆ ಅದು ಕೊಟ್ಟಿದ್ದೆಲ್ಲ ಸರ್ವೆ ಮಾಡಿಸ್ಬಾರ್ದಾ ಕಿಲೂಮಿಟ್ಟಿ ಸರ್ವೆ ಆಗಿದೆ ತೆರವುಗೊಳಿಸ್ಬಾರ್ದಾ ನೋಡಿ ಸ್ವಾಮಿ ನಾವು ಇಷ್ಟೇ ನೀವು ನಾವು ರೋಲ್ ಕಾಲು ನಾವು ಬ್ಲ್ಯಾಕ್ ಮೈಲರ್ ಅಂತ ಹೇಳ್ತಾ ಇದ್ದೀರಲ್ಲ ಅವ್ನು ಯಾವನು ಹೇಳಿದ್ನೋ ಅಧಿಕಾರಿನ ಮುಖಾಮುಖಿ ಚರ್ಚೆಗೆ ನಾನು ನಡೀ ಇದ್ದೀನಿ ಅಧಿಕಾರಿನ ಕರ್ಸ್ಕೊಂಡ್ಬನ್ನಿ ಆದರೆ ನೀವು ಹೋರಾಟ ಮಾಡಿದರೆ ಪ್ರಾಮಾಣಿಕತೆ ನಾವು ಹೋರಾಟ ಮಾಡಿದರೆ ಕಾಲ ಇದು ಯಾವ ನ್ಯಾಯ ಸಂವಿಧಾನದಲ್ಲಿ ಏನಿದೆ ನೀವು ಜೀವಂತವಾಗಿದ್ದೀರಾ ಮುಳುಭಾಗ್ ಯಾರಿಗೂ ಮಾರಾಟಕ್ಕಿಲ್ಲ ನಾನು ಮುಳಭಾಗ್ ಯಾರಿಗೂ ಮಾರಾಟಕ್ಕಿಲ್ಲ ಕೋಲಾರ ಜಿಲ್ಲೆ ಮಾರಾಟಕ್ಕಿಲ್ಲ ನಾನು ರಾಜ್ಯದಲ್ಲಿ ಮಾಡಬೇಕಂತ ನನಗೇನಿದೆ ರೂಲ್ಸ್ ಇಲ್ಲ ನಾನು ಹುಟ್ಟಿರೋದು ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಸಾಯ್ತೀನಿ ನಾನು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಯಾರು ಎಮ್ ಎಲ್ ಎರ ಎಂ ಪಿ ಎಟ್ಕೊಳಕ್ಕೆ ನನಗೆ ಅವಶ್ಯಕತೆ ಇಲ್ಲ ನನಗೆ ಬೇಕಾಗಿದ್ದ ಗೊತ್ತಾ ಕೋಲಾರ ಜಿಲ್ಲೆ ಜನತೆ ಜ್ವಲಂತ ಸಮಸ್ಯೆಗಳು ಬೇಕು ಅದರಲ್ಲೂ ನಗರ ಮಾಡ್ತಾಯಿಲ್ಲ ನಾನು ನಾನು ಮಾಡ್ತಾರೆ ಬೆಡಿಭಾಗಗಳಲ್ಲಿ ಯಾರು ಗಡಿಭಾಗಗಳಲ್ಲಾದರೆ ನಗರಗಳಲ್ಲಿ ನೂರಾರು ಜನ ಸಾವಿರಾರು ಜನ ಲೀಡರ್ಗಳು ಸಿಗ್ತಾರೆ ಅದೇ ಬಿಡಿ ಭಾಗದ ರೈತರಿಗೆ ಸಮಸ್ಯೆ ಆದಾಗ ಯಾರು ಸಿಗ್ತಾರೆ ಇವತ್ತು ಕಾಮಸಮುದ್ರಕ್ಕೆ ಹೋದ್ರೆ ಆನೆಗಳ ದಾಳಿ ಇವತ್ತು ಪೆನ್ಸಿಲಿಂಗ್ ಆಗಿದೆ ಅಂದರೆ ಅದು ವಯಸ್ಸಂಗೆ ನಾವು ಹೋರಾಟ ಮಾಡಿದರೆ ಪ್ರತಿಫಲ ಅದು ಇವತ್ತು ಟೀ ಕುರುಗಳು ಅರವತ್ತೈದು ಎಕರೆ ಒತ್ತು ಏನೋ ಗೋಮಾಳ ಬೀಳಿಸಿದ ಅದು ರೈಸ್ ಎಂಬ್ರ ಪ್ರತಿಫಲ ಯಾಕೆ ಅದಕ್ಕೆ ಅದೇ ತಹಸೀಲ್ದಾರ್ಗಳು ಮತ್ತೆ ಸಾಗುವಳಿ ಕೊಡೋಕೆ ಹೋಗಿಲ್ವಾ ಯಾಕೆ ಹೋಗ್ತೀರಾ ಇವತ್ತು ಹದಿಮೂರು ಕೋಟಿ ಕೊಡಿಸಿದ್ದೀವಿ ಇನ್ನೂ ಎರಡು ಕೋಟಿ ಕೊಡಿಸ್ಬೇಕು ಈ ಥರ ನೂರೊಂದು ಸಮಸ್ಯೆ ಇದೆ ಬರೀ ನಾವು ಈ ಲೆಟ್ರೇಟ್ ಕೊಟ್ಟು ಮನವಿ ಕೊಟ್ಟಿದ್ದಾಗಲ್ಲ ನಾವು ನಮ್ಮ ಜನ್ಮ ಕೊಟ್ಟ ತಾಯಿ ತಂದೆಗೆ ನಾವು ಗೌರವ ಕೊಡ್ತೀವಿ ಅದೇ ರೀತಿ ನಾವು ಏನು ನಮಗೆ ಶಿಕ್ಷಣ ಕೊಟ್ಟ ಗುರುಗಳು ಕೊಡ್ತೀವಿ ಆದರೆ ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿರುವ ನಮ್ಮೆಲ್ಲ ಕಾರ್ಯಕರ್ತರಿಗೆ ಬೇಕಾದ್ರೆ ನಮಸ್ಕಾರ ಮಾಡ್ತೀರಿ ಅದನ್ನು ಬಿಟ್ಟು ಬೇರೆಯವರು ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಬ್ಲ್ಯಾಕ್ ಮೈಲು ಹದ್ದು ಇದ್ದು ಅಂತೇಳಂಥ ಅಧಿಕಾರಿಗಳು ಯಾರಿದ್ದಾರೆ ಅವ್ರನ್ನ ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬಾ ಅಂತೇಳಿ ಇಲ್ಲವಾದರೆ ಈ ನಮ್ಮ ಬಯಲು ಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಅದು ನಮ್ಮದು ಓಣೆ ಸಂಘಟನೆ ಇದೆ ನಾವು ಯಾರೂ ಬೇರೆ ಇದನ್ನು ಮಾಡಿಕೊಂಡಿಲ್ಲ ಈ ಸಂಘಟನೆಯಿಂದ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಡಲು ನಮ್ಮ ಪ್ರಾಣವನ್ನು ಬೇಕಾದ್ರೆ ಪಣ ಬರ್ತೇನೆ ಈ ರೀತಿ ಅಪಪ್ರಚಾರಗಳಿಗೆ ದಯವಿಟ್ಟು ನಾವು ಕೀಗೊಡಲ್ಲ ಅಲ್ಲ ತಂಡಿ ತಾವಳು ಮಾಡಲ್ಲ ಅದರ ಜೊತೆಗೆ ನಮ್ಮ ಮೆಕ್ಯಾನಿಷನ್ ಶೀನವರು ಒಂದು ಮಾತು ಹೇಳಿದ್ದಾರೆ ಏನು ಇದು ತಾಲೂಕು ಆಫೀಸ್ಗೆ ನಾನು ಸುಳ್ಳಾ ಬಣ್ಣ ಹೊಡೆಸಿದ್ದೇನೆಂತೆ ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡು ಅದನ್ನು ಪ್ರೂವ್ ಮಾಡಲಿ ಅವ್ರ ಕಾಲು ಚಪ್ಪಲಿಯಲ್ಲೇ ನಾನು ನೋಡ್ಸ್ಕೊತೀನಿ ಅದನ್ನು ಪ್ರೂವ್ ಮಾಡಲಿ ಇಪ್ಪತ್ತೈದು ಲಕ್ಷ ಕೊಟ್ಟರು ಅದನ್ನು ಅಲ್ಲ ಈ ರೀತಿ ಕೆಲವು ಅಧಿಕಾರಿಗಳು ನನ್ನ ಪರವಾಗಿದ್ದಾರಂತೆ ನಾನು ಯಾವ ಅಧಿಕಾರಿಯೂ ಇದು ಮಾಡಿಲ್ಲ ಯಾವ ಅಧಿಕಾರಿಯತ್ತೆ ಹೋಗಿ ಇದು ಮಾಡಿಲ್ಲ ಮನವಿ ಕೊಡೋದು ಲೆಟ್ರ್ ಕೊಡೋದು ನಮ್ಮ ಕರ್ತವ್ಯ ಸಂವಿಧಾನದ ಅಡಿಯಲ್ಲಿ ಅದನ್ನು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ನೀವು ಮುಳುಬಾರ್ಗೆ ಬಂದ್ಬಿಡ್ಲಿ ನಿನ್ನ ವಿರುದ್ಧ ಹೋರಾಟ ಮಾಡ್ತೀನಿ ಇದೇ ಮುಳುಬಾರ್ಲಲ್ಲಿ ಇರ್ತೀನಿ ನೀವು ನಮ್ಮನ್ನು ಹೋರಾಟ ಮಾಡ್ತೀರಾ ಕತ್ತಿರ್ತೇಳ್ತೀರಾ ಬನ್ನಿ ನೋಡೋಣ ನೀವನಾವ ಆದರೆ ನಾವು ಹೇಳ್ತಾ ಇರೋದು ಇದು ಚಾಲೆಂಜ್ ಅಲ್ಲ ನೀವೇನು ಸವಾಲು ಹಾಕಿದ್ರೆ ಆ ಸವಾಲಿಗೆ ಪ್ರತ್ಯುತ್ತರವಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ ದೂರು ಕೊಟ್ಟಿರುವ ಅಧಿಕಾರಿಗಳನ್ನು ಕರ್ಕೊಂಬನ್ನಿ ಸೌಂದರ್ಯ ಸರ್ಕಲಲ್ಲಿ ನಾರಾಯಣಗೌಡರು ಈ ಥರ ಮಾಡಿದ್ದಾರೆ ಅಂತೇಳಿ ಅವರ ಅಂಕಿಅಂಶಗಳ ಪ್ರಕಾರ ದಾಖಲೆ ಕೊಟ್ಟರೆ ಏನು ಸರ್ ನೀವೇನು ಹೇಳಿದ್ರು ಅದಕ್ಕೆ ನಾನು ತಲೆ ಬಾಕ್ಸ್ತೀನಿ ಅಂತೇಳಿ ಹೇಳ್ತಾ ನನ್ನ ಪತ್ರಿಕಾ ಹೇಳಿಕೆಯನ್ನು ಮುಗಿಸ್ತಾ ಇದ್ದೀನಿ ಆಮೇಲೆ ಈ ಕಳೆದ ಒಂದು ಐದು ಆರು ವರ್ಷದಿಂದ ಇದ್ದಂಥ ನಮ್ಮ ತಹಸೀಲ್ದಾರರು ರಾಜಶೇಖರ್ ಅಂತ ಒಬ್ಬರು ತಹಸೀಲ್ದಾರ್ ಸಾಹೇಬರು ಇದ್ರಲ್ಲಿ ಅವ್ರ ಪೀರಿಡಲ್ಲಿ ದುರ ಇದು ಏನು ಸಾಗುವಳಿ ವಿತರಣೆ ಮಾಡಿದ್ರು ವಿತರಣೆ ಮಾಡಿರೋದನ್ನು ಈ ಕನ್ ಇದು ಏನು ಖಾತೆ ಮಾಡೋದಕ್ಕೆ ಅದನ್ನು ಪೆಂಡಿಂಗ್ ಇಟ್ಟಿದ್ದಾರೆ ಯಾಕೆ ಇಟ್ಟಿದ್ದಾರೆ ಆಯಿತು ಅದರಲ್ಲಿ ಒಂದೇ ಕುಟುಂಬಕ್ಕೆ ಒಂದೇ ಕುಟುಂಬದಲ್ಲಿ ಹದಿನಾರು ಜನಕ್ಕೆ ಮಂಜೂರಾಗಿದೆ ಅಂತ ಆರೋಪ ಇದೆ ಅದರ ಮೇಲೆ ಅದನ್ನು ಎನ್ಕ್ವೈರಿ ಮಾಡಿ ಕುಲಂಕುಶವಾಗಿ ಪರಿಶೀಲನೆ ಮಾಡಿ ಯಾವ ಕುಟುಂಬಕ್ಕೆ ಹೋಗಿದೆ ಯಾವ ಕುಟುಂಬಕ್ಕಿಲ್ಲ ಅಂತ ಒಂದು ಎಕರೆ ಒಂದೂವರೆ ಎಕರೆ ಎರಡು ಎಕರೆ ಮೂರು ಎಕರೆ ಮಾಡ್ಕೊಂಡಿರೋ ದರಖಾಸ್ತಲ್ಲಿ ಮಾಡ್ಕೊಂಡಿರೋವಂಥ ಜಮೀನಿಗೂ ಖಾತೆ ಮಾಡಿದಿರಾ ಇನ್ನೂ ಫೈಲ್ಸ್ ಎಲ್ಲ ಪೆಂಡಿಂಗ್ ಇಟ್ಟಿದ್ದಾರೆ ಅದನ್ನು ನಾವು ಕೇಳಬಾರ್ದಾ ಅದರಲ್ಲಿ ಹೆಚ್ಚಾಗಿ ಒಂದು ಎಕರೆ ಮೂರು ಎಕರೆ ಎರಡು ಎಕರೆ ಮೂರು ಎಕರೆ ಅಂತ ಗ್ರ್ಯಾಂಟ್ ಆಗಿರೋದು ನಮ್ಮ ನಮ್ಮ ಸ್ನೇಹಿತರ ನಮ್ಮ ದಲಿತರಿಗೆ ಕೂಲಿ ಕಾರ್ಮಿಕರಿಗೆ ಆ ಕೆಲಸ ತೋಟದಲ್ಲಿ ಕೆಲಸಕ್ಕೆ ಹೋಗುವಂಥ ಕೂಲಿ ಅಂಥವ್ರಿಗೆ ಗ್ರಾಂಟ್ ಆಗಿರೋದು ಅವ್ರಿಗೆ ಇದನ್ನು ಇದೇನು ಖಾತೆ ಮಾಡಿಕೊಡಿ ಅಂದರೆ ಮಾಡ್ಕೊಡಕ್ಕೆ ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ ಅದನ್ನು ನಾವು ಪ್ರಶ್ನೆ ಮಾಡಬಾರ್ದು ಅಲ್ಲ ಈಗ ನಾವು ಪ್ರಶ್ನೆ ಈಗ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ವಿ ಆಯಿತು ಅದರಲ್ಲಿ ಅವ್ಯವಹಾರ ನಡೆದಿದೆ ತಹಸೀಲ್ದಾರ್ ಅವರು ಇದ್ದಾಗ ಅಂದರೆ ಅವ್ರು ತಹಸೀಲ್ದಾರ್ ಅಲ್ವಾ ಅವರು ಅವ್ಯವಸ್ಥೆ ಮಾಡಿ ಹೋಗಿದ್ದಾರೆ ಜನಗಳಿಗೆ ಅವ್ರ ಕಿರಣ್ರು ಸಮಯ ಸಾಗುವಳಿ ವಿತರಣೆ ಆಗಿದೆ ಇನ್ನು ಯಾವ ತಹಸೀಲ್ದಾರ್ ವಿತರಣೆ ಮಾಡಿದ್ದಾರೆ ಅಂತ ದಯವಿಟ್ಟು ಸ್ವಲ್ಪ ತಿಳಿಸ್ಬೇಕು ನಮಗೆ ಈಗ ಯಾರು ತಹಸೀಲ್ದಾರ್ ಮೇಲೆ ಇನ್ನೊಬ್ಬರ ಮೇಲೆ ಆರೋಪ ಮಾಡ್ತಾ ಇರೋದಲ್ಲ ಈಗ ಖಾತೆ ಮಾಡಿದಿರಾ ಈ ಪಾಣಿ ಕೊಡ್ದಿರೋ ಅವ್ರಿಗೆ ತಡೆ ಆಗ ಅದನ್ನು ಎನ್ಕ್ವೈರಿ ಮಾಡಿ ಯಾರು ಕರೆಕ್ಟ್ ಆಗಿದ್ದಾರೆ ಯಾರು ಕರೆಕ್ಟ್ ಆಗಿಲ್ಲ ಯಾರು ರೈತ ನಿಜವಾಗಿ ಇದು ಮಾಡ್ಕೊಂಡಿದ್ದಾನೆ ಅವ್ರನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಿ ಅವ್ರವ್ರ ಖಾತೆ ಅವ್ರಿಗೆ ಮಾಡಿಕೊಟ್ರೆ ಅಲ್ವಾ ಸಂತೋಷ ಅವಾಗೇನೋ ಪ್ರಶ್ನೆ ನಾವು ಪ್ರಶ್ನೆ ಮಾಡ್ತೀವಿ ನಾವು ಅದು ಪ್ರಶ್ನೆ ಮಾಡಿದರೆ ತಪ್ಪು ಮೂಮೆಂಟ್ ರಿಯಿಸ್ತೀರಾ ನಮ್ಮ ತಾಲೂಕು ಆಫೀಸಲ್ಲಿ ಯಾರಾದರೂ ಕೇಳಿದಾರಾ ಯಾವ ಆಫೀಸರ್ ಎಲ್ಲಿ ಹೋದರೂ ಹೊರಗಡೆ ಹೋದ್ರು ಕಾಫಿ ಕೊಡಕ್ಕೆ ಹೋದ್ರೂ ಅವರು ಮೂಮೆಂಟ್ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡ್ಬಿಟ್ಟು ಹೋಗಬೇಕು ಅಲ್ಲಿ ಮೀಟಿಂಗ್ ಇದೆ ಇಲ್ಲಿ ಮೀಟಿಂಗ್ ಇದೆ ಅಲ್ಲಿ ಹೋಗಿದ್ದಾರೆ ಕೂಲಾರ್ಗೋಗಿದ್ದಾರೆ ಡಿ ಸಿ ಮೀಟಿಂಗು ಕಾನ್ಫರೆನ್ಸ್ ಮೀಟಿಂಗು ಇದೇ ಹೋಗುತ್ತೆ ಯಾರು ಯಾರೂ ಟೈಮ್ ಕರೆಕ್ಟಾಗಿ ಸಿಗೋಲ್ಲ ಅದನ್ನೇ ಯಾರೇನೋ ಕೇಳ್ತೀರಾ ಯಾರೂ ಕೇಳಲ್ಲ ಎಷ್ಟೋ ಜನ ಬರ್ತಾಯಿರ್ತಾರೆ ರೈತರು ಕಾಲಲ್ಲಿ ಚಪ್ಪಲಿ ವಯಸ್ಸಾಗಿರೋರು ಮುತುಕರು ಬಂದು ನೋಡ್ಕೊಳ್ಳೋದು ಹೋಗೋದು ನೋಡ್ಕೊಳ್ಳೋದು ಹೋಗೋದು ಆ ಪಾನಿಗೋದ್ರೆ ಸರ್ವರ್ ಪ್ರಾಬ್ಲಮ್ಮು ಯಾವುದಾದ್ರು ಸರ್ವರ್ ಪ್ರಾಬ್ಲಮ್ಮು ಯಾರೂ ಇರೋದು ಸರ್ವರ್ ಪ್ರಾಬ್ಲಮ್ಮಾ ಅಲ್ಲಿ ಈ ತಾಲೂಕು ಆಫೀಸ್ ಈಗೋಳು ಹಾಸ್ಪಿಟಲ್ ಹೋದ್ರೆ ನೂರು ರೂಪಾಯಿಗೂ ಇನ್ನೂರು ರೂಪಾಯಿಗೂ ಸೈನ್ ಅಂತ ಅಡ್ಮಿನಿಸ್ಟ್ರೇಟರ್ ಆಫೀಸರ್ ಮಾಡಿಟ್ಟಿದ್ದಾರೆ ಅಲ್ಲಿ ಅದನ್ನು ಪ್ರಶ್ನೆ ಏನು ಎಷ್ಟು ಅಲ್ಲಿ ಇದು ಆಪರೇಷನ್ಸ್ ಮಾಡೋಕ್ಕೆ ಈಗ ಆರ್ತು ಕಾಲ ಕೈ ಮುರಿದ್ರೆ ಆಪರೇಷನ್ ಮಾಡೋಕ್ಕೆ ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಸರಿ ನಾವು ಇದು ಕೊಟ್ಟಿದ್ದೀವಿ ಏನು ಮೆಮೊರಿ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಯಾರು ಮಾತಾಡಲ್ಲ ಅಲ್ಲಿ ಮತ್ತೆ ಈಗ ಓ ನಾವು ಎರಡು ದಿನ ಉಪವಾಸ ಕೂತ್ಕೊಳ್ಳೋವ್ರಿಗೂ ಐ ಸಿ ಯು ಇನ್ಸ್ಟಾಲ್ ಮಾಡಿದ್ರು ಐ ಸಿ ಯುನ ಅದನ್ನು ಓಪನ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ ಎರಡು ವರ್ಷ ಆಗಿತ್ತು ಇನ್ಸ್ಟಾಲ್ ಆಗಿ ಐ ಸಿ ಯು ಸುಮಾರು ಕೋಟಿಗಳು ಖರ್ಚು ಮಾಡಿ ಐ ಸಿ ಯು ಏನು ಸ್ಟ್ಯಾಂಡರ್ಡು ಡಿಲೆಕ್ಸ್ ಐ ಸಿ ಯು ಮಾಡಿರುವಂಥ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದನ್ನು ಓಪನ್ ಮಾಡಿಸೋಕ್ಕಾಗಲಿಲ್ಲ ಯಾರ ಕೈಯಲ್ಲೂ ಎಲ್ಲೋಗಿದ್ರು ಹೋಗಿದ್ರು ಅವಾಗ ಅವಾಗ ನಾವು ಈ ರೋಲ್ ಕಾಲ ಅವರು ಅಂತ ಯಾರು ಅಂತ ಇದಾರೋ ಅವರೇ ಹೋಗಿ ರಾತ್ರಿಯಾಗಲು ಕೂತ್ಕೊಂಡು ಅದನ್ನು ಓಪನ್ ಮಾಡಿಸಿದ್ದು ಡಿ ಎಚ್ ಓ ಅವ್ರನ್ನ ಖರ್ಚು ಮಾಡಿಸಿದ್ದು ನಾವು ಅವ ಅದೆಲ್ಲ ನಿಮ್ಗೆ ಕಣ್ಣು ಕಾಣಲ್ವಾ ರಕ್ತ ಸಿಗೋಲ್ಲ ಮುಳಭಾಗ ತಾಲೂಕಲ್ಲಿ ಯಾರಾದರೂ ಎಮರ್ಜೆನ್ಸಿ ಆಗಿಬಿಟ್ರೆ ರಕ್ತ ಬೇಕು ಅಂದರೆ ರೈತದವಳು ಬಂಗಾರಿ ಮಂಜು ಬೇಕು ಪರೂಪಜೆ ಬೇಕು ಸುನಿಲ್ ಬೇಕು ರಾಜೇಶ್ ಬೇಕು ನರೇಂದ್ರ ಬೇಕು ಫೋನ್ ಮಾಡೋದು ರಕ್ತ ಬೇಕಪ್ಪ ಅಂತ ಓಡೋಗ್ಬೇಕು ನಾವು ಅರ್ಧರಾತ್ರಿಯಲ್ಲಿ ಏನು ರೋಲ್ ಹೋಮಾಗುತ್ತೆ ಅಂತ ಓಡಾಕ್ತೇವೆ ನಾವು ರಕ್ತ ಪ್ರಾಣ ಹೆಚ್ಚು ಕಮ್ಮಿ ಇದ್ರೆ ಓಡೋಗೋದು ನಾವು ಇಷ್ಟೆಲ್ಲ ಹೋರಾಟಗಳು ಮಾಡಿ ಇಷ್ಟೆಲ್ಲ ಮಾಡಿದ್ರೆ ನಾವು ಬಂದಿರೋ ಕಿರೀಟ ರೋಲ್ ಕಾಲವರು ಅಂತ ಅವ್ರ ಜೊತೆ ಸುತ್ತ ಇರೋರಿಗೆ ಮಾಡಲಿಲ್ಲ ಅಂತ ಎಂತ ಇರೋ ಸಂತೋಷ ನಮ್ಮ ಬಗ್ಗೆ ನೀವು ಅಷ್ಟ ಕಾಲೇಜು ತೊಗೊಂಡಿದ್ದೀರ ಅವರೇನು ನಾವೇನೋ ಮಾಡೋದು ನಾವೇನೂ ಬೂಜಿಯಲ್ಲಿ ಬಿದ್ದೀರವರ ಭಗವಂತ ನಮಗೂ ಅಷ್ಟೇ ಅಷ್ಟು ಇದೆ ನಾವು ಸಂಪಾದನೆ ಮಾಡೋಕ್ಕಲ್ಲ ರೈತ ಸಂಘಕ್ಕೆ ಬಂದಿರೋದು ಆದರೆ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಇಲ್ಲ ತೆಪ್ಪಕ್ಕೆ ಮನೇಲಿ ಬಿದ್ದಿರೋಣ ಅದು ನಮ್ಮ ಉದ್ದೇಶ